ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಇಲ್ಲಿರುವಂಥ ಸಮಸ್ಯೆಗಳು ಚರಂಡಿ ಸಮಸ್ಯೆ ಆಗಿರ್ಬೋದು ಮತ್ತು ರೋಡ್ ಸಮಸ್ಯೆ ಆಗಿರ್ಬೋದು, ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯ ಮತ್ತು ಕರೆಂಟು, ಈ ರೀತಿ ಮನೆಗಳ ವ್ಯವಸ್ಥೆ ಇಲ್ಲ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರೆಲ್ಲ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಗಮನಕ್ಕೆ ತಂದಾಗ ಕೂಡಲೇ ಅಧಿಕಾರಿಗಳ ಗಮನಕ್ಕೆ ಕೂಡ ನಾನು ಫೋನ್ ಮಾಡಿ ಹೇಳಿದಾಗ ಅಧಿಕಾರಿಗಳು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು ಮತ್ತು ಅಧ್ಯಕ್ಷರು ಕೂಡಲೇ ಬಂದು ಇಲ್ಲಿರುವಂಥ ಸಮಸ್ಯೆಯನ್ನು ಬ ನೋಡಿ ಕೂಡಲೇ ಒಂದು ವಾರದಲ್ಲಿ ನನ್ನ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ತೀನಿ, ಜೊತೆಗೆ ಆದಷ್ಟು ಬೇಗ ಇದು ಸರ್ವೆ ಮಾಡಿಬಿಟ್ಟು ರೋಡ್ ವ್ಯವಸ್ಥೆ ಕೂಡ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಿ ಡಿ ಒ ಆಗಿರ್ಬೋದು ಅಧ್ಯಕ್ಷರು ನಮ್ಮ ಒಂದು ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ಏನಂದರೆ ಸೋಮವಾರ ಕೂಡ ಗ್ರಾಮಸ್ಥರೆಲ್ಲ ಹೋಗ್ಬಿಟ್ಟು ತಹಶೀಲ್ದಾರ್ ಹತ್ರ ಭೇಟಿ ಆಗ್ಬಿಟ್ಟು.
ಈ ಮಣಿ ಅಂತ ಹೇಳ್ಬಿಟ್ಟು ನನಗೊಂದು ಅರ್ಜಿ ಕೊಟ್ಟಿದ್ದರು ಪಂಚಾಯತಿಗೆ ಒಂದು ತಿಂಗಳಿಂದಗಡೆ, ದಾರಿ ಮತ್ತು ಚರಂಡಿ ಇಲ್ಲ ಅಂತ. ನಾನು ಬಂದು ಪರಿಶೀಲಿಸಿ ದಾರಿಯನ್ನು ಹುಡುಕಿದಾಗ ನಮಗೆಲ್ಲೂ ತೋಚಲಿಲ್ಲ ಎಲ್ಲ ದಾರಿ ಇದೆ ಅಂತ ಹೇಳ್ಬಿಟ್ಟು. ಅದನ್ನು ಇದು ತಗೊಂಡು ನಾನು ತಹಸೀಲ್ದಾರ್ ಅವ್ರಿಗೆ, ಮನೆ ತಹಸೀಲ್ದಾರ್ ಅವ್ರಿಗೆ ಒಂದು ಮನವಿ ಮಾಡಿದ್ದೆ. ಗ್ರಾಮ ಠಾಣೆನ ಗುರುತಿಸಿ ಗ್ರಾಮ ಠಾಣೆ ಒಳಗಡೆ ಬರೋ ರಸ್ತೆಗಳನ್ನು ಗುರುತಿಸ್ಕೊಟ್ರೆ ನಾನು ಇದನ್ನು ತೆರವುಗೊಳಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಆ.
ಸುಮಾರು ಮೂವತ್ತು ವರ್ಷದಿಂದ ಇದೇ ಪರಿಸ್ಥಿತಿ ಇದೆ ಇವರಿಗೆ, ಹಿಂಗೆ ಅಂತಲ್ಲ. ಇದು ಎಲ್ಲರೂ ಸೇರಿ ಗ್ರಾಮಸ್ಥರು ಪ್ಲಸ್ ನೀವು ಎಲ್ಲರೂ ಸೇರಿ ಇಲ್ಲಿ ಅವ್ರಿಗೆ ಬಗೆಹರಿಸ್ಕೊಡ್ಬೇಕು, ಅಷ್ಟೇ ನಮ್ಮ ವಿನಂತಿ. ಅವರದೇ ಗಲಾಟೆನೆ, ಆ ಕಡೆ ಹೋದರೆ ನಮ್ಮದು ಅನ್ನೋದು, ಈ ಕಡೆ ಹೋದರೆ ನಮ್ಮದು ಅನ್ನೋದು. ಎಲ್ಲರೂ ಸೇರಿ ಅವ್ರಿಗೆ ಇದು ಕೊಟ್ಟರೆ ನಮ್ಮದೇನು ತೊಂದರೆ ಇಲ್ಲ ಇಲ್ಲಿ.
కాబట్టి పాప ఉన్నారు. మేమేం చేయండి, ఇంటి ఉండే బిడ్డ పాపం ముందు మోరి ఈడు చేయండి. పసిబిడ్లు ఉండారు, కాయలు ఇప్పుడు ఆడ చూసిన రెచ్చి గుంతులు, ఈడు చూసిన రెచ్చి గుంతులు కొట్టుకోండము. మాకేమన్నా చాలా తొందర అయితే మేము బిడ్డలు అదిగా ఇంట్లో ఏమన్నా ఒకే అయిపోతాం. మేము అదే అందరిని అడుక్కుంటున్నాము, దావు కావాలా మాకు, సిరిండి కావాలా, అది లేదంటావా ఏమిటి మేము తెగించుకుని ఉన్నాము, ఎట్లంటే అట్లా అయిపోయి అని చెప్పి మేము ఇచ్చేసుకోవడం ఇప్పుడు.
ಏನಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಚರಂಡಿ ವ್ಯವಸ್ಥೆ ಕೆಟ್ಟ ಸ್ಮೆಲ್ ಬರುತ್ತೆ. ಸ್ನಾನ ಮಾಡ್ತೀವಿ, ಪಾತ್ರೆ ತೊಳಿತೀವಿ, ಬಟ್ಟೆ ಒಗಿತೀವಿ, ಎಲ್ಲ ನೀರು ಇಲ್ಲೇ ಸ್ಟಾಕ್ ಇರುತ್ತೆ. ಮಕ್ಕಳು ಓಡಾಡ್ತಾ ಇರ್ತಾರೆ, ಅದರಲ್ಲಿ ಕೈ ಇಡೋದು, ಕಾಲು ಇಡೋದು ಎಲ್ಲ ಮಾಡ್ತಾ ಇರ್ತಾರೆ. ಸೊ ಸ್ಮೆಲ್ಲು, ದಾರಿ ಇಲ್ಲ, ಓಡಾಡೋಕೆ ದಾರಿ ಇಲ್ಲ. ಆ ಕಡೆ ಹೋದರೆ ಅವ್ರು ನಮ್ದು ಜ ನಮ್ಮದು ಜಾಗ ಅಂತಾರೆ, ಈ ಕಡೆ ಹೋದರೆ ನಮ್ಮದು ಜಾಗ ಬರಬೇಡಿ, ನಿಮ್ಮ ಬೇಲಿ ಆ ಥರ ಹಾಕೋದು ಎಲ್ಲ ಮಾಡ್ತಿದ್ದಾರೆ. ಇಲ್ಲ ಅಂತೇನಿಲ್ಲ. ಸೊ ದೇವ್ರು ದಾರಿ ಮತ್ತು ನಮಗೆ ಅದು ಒಳಚರಂಡಿ ವ್ಯವಸ್ಥೆ ಒಂದು ಮಾಡಿಕೊಟ್ರೆ.
ಮೊನ್ನೆಲ್ಲ ಬೇಲಿ ಹಾಕಿದ್ರು ಸ್ವಾಮಿ, ಇಲ್ಲಿ ಇಲ್ಲಿ ಬೇಲಿ ಹಾಕಿದ್ರು. ನಾವ್ ಎಷ್ಟು ಯಾವ ಕಡೆ ಹೋಗುದು ನಾವು? ಸ್ವಾಮಿ, ಈ ಈ ಮನೆ ಕಟ್ಟಿದ, ಈ ಮನೆ ಕಟ್ಟಿದವನು ಈ ಕುಷ್ಠ ಇಲ್ಲಿ ಉಳ್ಬಿಟ್ಟು, ಮನೆ ಕಟ್ಟಿದ್ದೀನಿ, ಈ ಕುಷ್ಠ ಇಲ್ಲಿ ಉಳ್ಬಿಟ್ಟು.
ಆ ಕಡೆ ಈ ಕಡೆ ಬೇಡ, ಆ ಕಡೆ ತೋರ್ಸು.
ಇವಾಗ ಹೆಂಗ್ ಹೆಂಗ್ ಓಡಾಡ್ತೀರಾ ನೀವು?
ನಾವು ದಾರ್ಯಾಗ ಸಂದಾಗ ಹೋಗುದು ಬರೋದು ಸ್ವಾಮಿ. ನಮ್ದು ನಮ್ಮ ಪರಿಸ್ಥಿತಿ ಅಂತ ಹೇಗಿದೆ, ಅಲ್ಲಿಗೆ ಬಿಟ್ಟು ನಮ್ ಬೇಲಿ ಆಗ್ತಿದೆ ಅಂತ
ಗಲಾಟೆ ಬಂದ್ರೆ ಅಲ್ಲಿಗೆ ಬಿಡಲ್ಲ, ಅಲ್ಲಿಗೆ ಬಿಡಲ್ಲ ಸರ್. ನಮ್ಮ ಪರಿಸ್ಥಿತಿ ಹಂಗಿದೆ.
ಆ ದಾರಾಗೂ ಬಿಡುದಿಲ್ಲ ಸರ್, ಇಲ್ಲಿಗೆ ಬಿಡುದಿಲ್ಲ. ಅವ್ರೆಲ್ಲಿ ಹೋಗುದು ಹೇಳಿ ನೀವೇ?
ಇಲ್ಲ ಕಿತ್ತಂದು ಹೊರಟು ಬಿಡ್ಲಿ ನಮ್ಮ ಮನೆ ಅಂದ್ರೆ ನಾವು ಹೊರಟು ಬಿಡ್ತೀವಿ.
ಎರಡು ಮನೆ ನೋಡು, ಎರಡು ಮನೆ
ನೀವೆಲ್ಲ ಹೇಳ್ರಿ ಸ್ವಾಮಿ, ನಾವು ಹೊರಟು ಬಿಡ್ತೀವಿ.
ಅಲ್ಲಿಗೆ ಹೋದ್ರೆ ಆಯಮ್ಮನ ಅಲ್ಲಿ ಕಂಪ್ಲಾಂತಂತೆ, ಇಲ್ಲಿ ಬಂದ್ರೆ ಇಲ್ಲಿ ಬರ್ಬೇಡ ಅಂತಾರಂತೆ.
ಬಿಟ್ಬಿಟ್ಟೆ ಹೋಗ್ಬಿಟ್ರು. ಎರಡು ಮನೆ ಇಲ್ಲ ಪಾಪ.
ಹಾ.
ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಯ ಶ್ರೀನಿವಾಸಂದ್ರ ಗ್ರಾಮ ಪಂಚಾಯತಿ ಬರುವಂಥ ದಳವಾಯಿ ವಸೆಯಲ್ಲಿ ಏನು ಮೂಲಭೂತ ಸೌಕರ್ಯ ಇಲ್ಲ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದಾಗ ನಾನು ಕೂಡಲೇ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿರುವಂಥ ಸಮಸ್ಯೆಗಳು ಚರಂಡಿ ಸಮಸ್ಯೆ ಆಗಿರ್ಬೋದು ಮತ್ತು ರೋಡ್ ಸಮಸ್ಯೆ ಆಗಿರ್ಬೋದು, ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯ ಮತ್ತು ಕರೆಂಟು ಈ ರೀತಿ ಮನೆಗಳ ವ್ಯವಸ್ಥೆ ಇಲ್ಲ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರೆಲ್ಲ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಗಮನಕ್ಕೆ ತಂದಾಗ ಕೂಡಲೇ ಅಧಿಕಾರಿಗಳ ಗಮನಕ್ಕೆ ಕೂಡ ನಾನು ಫೋನ್ ಮಾಡಿ ಹೇಳಿದಾಗ ಅಧಿಕಾರಿಗಳು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು ಮತ್ತು ಅಧ್ಯಕ್ಷರು ಕೂಡಲೇ ಬಂದು ಇಲ್ಲಿರುವಂಥ ಸಮಸ್ಯೆಯನ್ನು ಬ ನೋಡಿ ಕೂಡಲೇ ಒಂದು ವಾರದಲ್ಲಿ ನನ್ನ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ತೀನಿ, ಜೊತೆಗೆ ಆದಷ್ಟು ಬೇಗ ಇದು ಸರ್ವೆ ಮಾಡಿಬಿಟ್ಟು ರೋಡ್ ವ್ಯವಸ್ಥೆ ಕೂಡ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಿ ಡಿ ಒ ಆಗಿರ್ಬೋದು ಅಧ್ಯಕ್ಷರು ನಮ್ಮ ಒಂದು ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ಏನಂದರೆ ಸೋಮವಾರ ಕೂಡ ಗ್ರಾಮಸ್ಥರೆಲ್ಲ ಹೋಗ್ಬಿಟ್ಟು ತಹಶೀಲ್ದಾರ್ ಹತ್ರ ಭೇಟಿ ಆಗ್ಬಿಟ್ಟು ಇಲ್ಲಿರುವಂಥ ಏನು ಜಮೀನನ್ನು ಸರ್ವೆ ಮಾಡೋದಕ್ಕೆ ಕೂಡ ನಾವೊಂದು ಮನವಿ ಪತ್ರ ಕೊಡ್ತೀವಿ. ಕೂಡಲೇ ಏನು ದಳವಾಯಿ ವಸಲ್ಲಿ ಗ್ರಾಮದಲ್ಲಿರುವಂಥ ದಲಿತರಿಗೆ ಯಾವುದೇ ಕಾರಣಕ್ಕೂ ಏನು ಅನ್ಯಾಯವಾಗೋದಕ್ಕೆ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಬಿಡೋದಿಲ್ಲ. ಏನು ಇಪ್ಪತ್ನಾಲ್ಕು ಅವರು ಏಳು ದಿನ ನಾವು ಸದಾಕಾಲ ಅವ್ರ ಜೊತೆ ಇರ್ತೀವಿ. ಯಾವುದೇ ಕಾರಣಕ್ಕೂ ಇಲ್ಲೇನಾದ್ರು ಸಮಸ್ಯೆ ಬಂದಲ್ಲಿ ಈ ಜೈ ಭೀಮ್ ಶ್ರೀನಿವಾಸ್ ಸದಾಕಾಲ ಅವ್ರ ಜೊತೆ ಇರ್ತೀನಿ. ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಮಗೆ ಭರವಸೆ ಕೊಟ್ಟಿದ್ದಾರೆ. ಒಂದು ವೇಳೆ ಏನಾದರೂ ಈ ಸಮಸ್ಯೆಯನ್ನು ಬಗೆಹರಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಜೊತೆಗೆ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಈ ಮಣಿ ಅಂತೇಳ್ಬಿಟ್ಟು ನನಗೊಂದು ಅರ್ಜಿ ಕೊಟ್ಟಿದ್ದರು ಪಂಚಾಯತಿಗೆ ಒಂದು ತಿಂಗಳಿಂದಗಡೆ, ದಾರಿ ಮತ್ತು ಚರಂಡಿ ಇಲ್ಲ ಅಂತ. ನಾನು ಬಂದು ಪರಿಶೀಲಿಸಿ ದಾರಿಯನ್ನು ಹುಡುಕಿದಾಗ ನಮಗೆಲ್ಲೂ ತೋಚಲಿಲ್ಲ ಎಲ್ಲ ದಾರಿ ಇದೆ ಅಂತ ಹೇಳ್ಬಿಟ್ಟು. ಅದನ್ನು ಇದು ತಗೊಂಡು ನಾನು ತಹಸೀಲ್ದಾರ್ ಅವ್ರಿಗೆ, ಮನೆ ತಹಸೀಲ್ದಾರ್ ಅವ್ರಿಗೆ ಒಂದು ಮನವಿ ಮಾಡಿದ್ದೆ. ಗ್ರಾಮ ಠಾಣೆನ ಗುರುತಿಸಿ ಗ್ರಾಮ ಠಾಣೆ ಒಳಗಡೆ ಬರೋ ರಸ್ತೆಗಳನ್ನು ಗುರುತಿಸ್ಕೊಟ್ರೆ ನಾನು ಇದನ್ನು ತೆರವುಗೊಳಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಆ ಕಾರ್ಯ ಇನ್ನೂ ನಡಿಬೇಕಾಗಿದೆ. ಅವ್ರ ಕಡೆಯಿಂದ ಸರ್ವೆ ಆಗಿ ಸರ್ವೆ ಆಗಿ ನಮಗೆ ಆ ರಿಪೋರ್ಟ್ ಬಂದರೆ ಎಲ್ಲಿದೆ ಅಂತ ದಾರಿ ತೋರಿಸಿದ್ರೆ ಅದು ತೆರವುಗೊಳಿಸಿ ಆಗಿಂದಾಗಲೇ ಚರಂಡಿ ವ್ಯವಸ್ಥೆಯನ್ನು ಮತ್ತು ರಸ್ತೆ ಸಿಮೆಂಟ್ ರಸ್ತೆಯನ್ನು ಮಾಡಿಕೊಳ್ಳೋ ವ್ಯವಸ್ಥೆಯನ್ನು ನಾನು ಮಾಡಿ ಖಂಡಿತವಾಗ್ಲೂ ಮಾಡ್ತೀನಿ. ಅಲ್ಲಿವರೆಗೂ ಈ ಸಮಸ್ಯೆ ಏನಾದರೂ ಇದ್ದರೆ ನಾನು ಮೀಟ್ ಮಾಡಿ ಅಂತ ಹೇಳಿದ್ದೀನಿ. ಯಾರೇ ರಸ್ತೆಗೆ ತೊಂದರೆ ಮಾಡಿದ್ರೆ ನಾನೇ ಖುದ್ದು ಬರ್ತೀನಿ ಅಂತ ಹೇಳಿದ್ದೀನಿ. ಅಂಥ ಸಂದರ್ಭದಲ್ಲಿ ಇದ್ದರೆ ನಾನು ಪೊಲೀಸ್ನವರಾದರೂ ಕರೆಸ್ತೀನಿ. ಯಾವ ಏನೇ ಸಂದರ್ಭದಲ್ಲಿ ಯಾರಾದರೂ ಮುಚ್ಚಿ ನಿಮ್ಮ ನಿಂದಿಸೋದಾಗಲಿ ಏನಾದರೂ ಮಾಡಿದ್ರೆ, ಈಗ ಸರಾಗವಾಗಿ ಏನು ಓಡಾಡ್ತಾ ಇದ್ರೆ ಆ ರಸ್ತೆಗಳಲ್ಲಿ ಏನಾದ್ರು ತೊಂದರೆ ಇದ್ದರೆ ನಾನು ಖಂಡಿತವಾಗಿ ಇದು ಮಾಡಿ ನಾನು ಅದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ನಾನು ಮಾಡ್ತೀನಿ. ಅದಕ್ಕೆ ನಾನು ಆಸ್ಪದ ಕೊಡೋದಿಲ್ಲ. ನೀವು ಯಥಾ ರೀತಿ ಯಾವ ರೀತಿ ಓಡಾಡ್ತಾ ಇದ್ರೆ ಆ ರೀತಿ ಓಡಾಡಿ. ನಿಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆಗೋ ಸಂದರ್ಭದಲ್ಲಿ ನಾನು ಹೇಳಿ ನಾನು ಬಂದು ಖುದ್ದನ್ನು ಪ ಅದನ್ನು ಕ್ಲಿಯರ್ ಮಾಡ್ತೀನಿ.
ಇಲ್ಲ, ಈ
ಹಾಂ
పక్కలో ఉండవు ఎలా మాకు దొరకలేదైతే
ದಾರ್ಯಾಗ ಓಟ ಇದ್ರಿ ಬರ್ತಾ ಇದ್ರಿ ಮನೆಗೆ.
ಹಾಂ
ಇದು ರೋಡ್ ಮಾಮೂಲು ರೋಡ್ ಇತ್ತು.
నాకు నువ్వే ఏది చాలా నీళ్ళు పోకుండా ఉంటే మేము వాళ్ళ వాళ్ళ వాళ్ళు ఎవరు తెచ్చేదా వాళ్ళకన్నా?
ಇಲ್ಲೊಂದು ಬುಡ್ಕೈತಿ ಮರ ಇತ್ತು, ಆ ಮರ ಒಯ್ದಾಕಿದ್ರು ಉಂಡು ಉಂಡು ಮರ ಇತ್ತು.
ఏం బాగా మాట్లాడతారు కా?
ಅನೇಕೇನ್ ಮಾಡಿದ್ರು ಅತ್ಲ ಅಲ್ಲಿ ನಿಂಕ ಮೋರಿ ಹಾಕೊಂಡ್ ಬಂದ್ರು.
ಹ್ಞೂ
నీకు మోరీలే లేదంటే మేము తిరుగుతున్నాం ఉంటాము, నీకు మోరీ ఉండలేదా?
ಅವತ್ತು ರಾತ್ರಿಯಾಗೆ ಇವ್ರೇನ್ ಮಾಡಿದ್ರು, ಮನೆ ಕಟ್ಟಿಬಿಟ್ರು.
కానీ
ಹಾಂ
ಇದು ಬೀಡ ಇತ್ತು, ಬೀಡಾಗ ಓಟ ಇದ್ರು ಬರ್ತಾ ಇತ್ತು. ಎಪ್ಪತ್ತು ವರ್ಷ ನಿಂಕ ಇಲ್ಲೇ ಓಟ ಇದ್ರು, ಓಟ ಇದ್ರು, ಅಂಚೆ ಓಟ ಇದ್ರು, ಇಂಚೆ ಓಟ ಇದ್ರು.
అది వాళ్ళు పోయాక జాగా ఉండాలి, జాగా ఉండాలి, మేము ఎక్కడ పోయాక వచ్చేది.
ಇಲ್ಲಿ ಹೋಗ್ತಾ ಇದೆ ಮನೆ ಕಟ್ಟಿದ್ಮೇಲೆ ಆ ಕಡೆನೂ ಹೋಗ್ರಿ, ಈ ಕಡೆನೂ ಹೋಗ್ರಿ ಅಂತ ಹೇಳಿದ್ರು.
కానీ
ಹಾಂ
ಇವಾಗ ನೀರು ಕೂಗ್ತಾನೆ ಇಲ್ಲಿ ನುಳ್ಯಾಕಿದ್ದು, ನಾವು ಯಾವ ಕಡೆ ಹೋಗುದು?
ಇವಾಗ ಆ ಕಡೆನೂ ಹೋಗ್ತಾ ಇದೆ, ಈ ಕಡೆ ಹೋಗಿಲ್ಲ. ನೀರು ಮಳೆ ಬಂದ್ರೆ ನೀರು ಇಲ್ಲಿ ಹೋಗ್ತಾ ಇದೆ ಅಷ್ಟೇ, ಇಲ್ಲಾಂದ್ರೆ ಈ ಕಡೆನ.
ಇಲ್ಲ ನೀವು ಮನೆಗೆ ತಂದು ಹೊಟ್ಬಿಡ್ರಿ, ನಾವು ಹೊಟ್ಬಿಡ್ತೀವಿ, ಅವರೇ ಮಾಡಿಕೊಂಡು.
ಚಾಪ.